ನೋಡಿ ಫ್ರೆಂಡ್ಸ್, ಡಿಪೋಗಳಲ್ಲಿ ಡ್ರೈವರ್ಗಳಿಗೆ ಡ್ಯೂಟಿ ಮಾಡಲ್ಲ ನಾನು ಅಂತಂದ್ರೆ ತಗೊಂಡೋಗಿ ಡ್ಯೂಟಿ ಮಾಡ್ಕೊಬನ್ನಿ ಹೆಂಗು ಅಂತಾರೆ. ನೋಡಿ, ಚಾರ್ಜಿ ಏನೋ ಇದಾಗೈತೆ ನೋಡಿ. ಗಾಡಿ ಸ್ಟೇರಿಂಗ್ ನೋಡಿ, ಸ್ಟೇರಿಂಗ್ ಯಾಕಡೆ ಹೊಡೆದ್ರೆ ಗಾಡಿನೇ ಯಾಕಡೆ ಹೋಯ್ತದೆ ನೋಡಿ. ಫ್ರಂಟ್ ಟೈರ್ ನೋಡಿ, ಬ್ಯಾಕ್ ಸೈಡ್ ನೋಡಿ, ಟೈರ್ ಹೆಂಗೆ ಅಂತ. ಹಿಂಗಾದ್ರೆ ಹೆಂಗೆ ಡ್ರೈವರ್ಗಳ ಜೀವನ ನೋಡಿ ಫ್ರೆಂಡ್, ಜೀವನ ಡ್ರೈವರ್ಗಳ ಜೀವನನೇ ಇಷ್ಟು ನೋಡಿ. ಡಿಪೋಗಳಲ್ಲಿ ಗಾಡಿ ನೀಟಾಗಿ ಮೇಂಟೆನೆನ್ಸ್ ಮಾಡಲ್ಲ, ಹಳೆ ಗಾಡಿಗಳೆಲ್ಲ ಕೊಡ್ತಾರೆ ಡ್ರೈವರ್ಗಳಿಗೆ. ಇವ್ರಿಗೂ ಪಾಪ ವಿಧಿ ಇರಲ್ಲ, ಇನ್ನು ಡ್ಯೂಟಿ ಹಾಳಾಗುತ್ತೆ ಇನ್ನ ಅಂದ್ಬಿಟ್ಟು ಇವರು ಗಾಡಿ ತಗೋ ಬರ್ತಾರೆ ನೋಡಿ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ನೋಡಿ ಫ್ರೆಂಡ್ಸ್, ಹೆಂಗೆ ಅಂತ. ಎಲ್ಲ ಖಾಲಿ ಗಾಡಿ ತಗೋ ಹೋಯ್ತವ್ರೆ, ಡಿಪೋಗೆ ತಗೋ ಹೋಗ್ತಾ ಇರ್ಬೋದು ಖಾಲಿ ಗಾಡಿನ. ನೋಡಿ ಹೆಂಗೆ ಅಂತ, ತಟ್ಟೆ ಎಲ್ಲ ಇದಾಗೈತೆ.